ಹಲೋ ಎವ್ರಿವಾನ್, ನಾನು ಸುಷ್ಮಾ, Veg Wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್, ಇವತ್ತು ನಾನು ನಮ್ಮನೆ ಹತ್ರ ಯಾವ ರೀತಿ ಹೊಳೆ ಎಲ್ಲ ತುಂಬಿ ಬಂದಿತ್ತು ಹೇಳೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ವರುಣನ ಆರ್ಭಟವನ್ನು ನೋಡುವಂಥದ್ದೇ ಅಂತ ಅನ್ನಿಸ್ತು ಫ್ರೆಂಡ್ಸ್. ಲಾಸ್ಟ್ ಇಯರ್ ನಾವು ನೋಡಿದಾಗ ಮಳೆನೇ ಇರಲಿಲ್ಲ. ಮಳೆ ಇಷ್ಟೊಂದು ಕಡಿಮೆ ಆದರೆ ಬರಗಾಲ ಬಂದ್ಬಿಡುತ್ತೆ, ಎಲ್ಲ ಕಡೆ ಬಣ ಬಣ ಗುಡ್ತಾ ಇದೆ ಅಂತೆಲ್ಲ ನಾವು ಹೇಳ್ತಾ ಇದ್ವಿ. ಅದನ್ನು ಈ ವರ್ಷ ಮೋಸ್ಟ್ಲಿ ವರುಣ ಅದನ್ನು ಕೇಳಿಸ್ಕೊಂಡು ಫುಲ್ ಮಳೆನ ತರಿಸ್ಬಿಟ್ಟು ಅವನು ರಜಾ ಹಾಕ್ಕೊಂಡು ಕೂತ್ಬಿಟ್ಟಿದ್ದಾನೆ ಅಂತ ಅನಿಸುತ್ತೆ. ಯಾಕೆಂದರೆ ವರುಣನ ಆರ್ಭಟವೇ ಆರ್ಭಟ ಅಂತ ಹೇಳ್ಬೋದು ಫ್ರೆಂಡ್ಸ್. ಒಂದು ವಾರದಿಂದ ಮಕ್ಕಳಿಗೆಲ್ಲ ಸ್ಕೂಲ್ ರಜಾ, ಹಾಗೆ ಎಲ್ಲ ಕಡೆ ನೀರು ನೀರು ಎಲ್ಲ. ಹಾಗೆ ಇವತ್ತು ನನ್ನ garden ಅವಸ್ಥೆ ಕೂಡ ಹೇಗಾಗಿದೆ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾವ ರೀತಿ ನೀರು ತುಂಬಿಕೊಂಡಿತ್ತು ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಹೊಳೆ ಫುಲ್ಲು ತುಂಬಿಕೊಂಡು ಪಕ್ಕಕ್ಕಿರೋಂಥ ಸೈಟ್ಗೆಲ್ಲ ನೀರು ಬಂದು ತುಂಬಿಕೊಂಡಿದೆ. ಮೋಸ್ಟ್ಲಿ ಮಳೆರಾಯ ಲಾಸ್ಟ್ ಇಯರ್ದು ಸೇರಿಸ್ಬಿಟ್ಟು ಬಡ್ಡಿ ಸಮೇತವಾಗಿ ತೀರ್ಸೋಣ ಅಂತ ಈ ರೀತಿ ಮಳೆ ತರ್ತಾ ಇದ್ದಾನೆ ಅಂತ ಅನ್ಸುತ್ತೆ ಫ್ರೆಂಡ್ಸ್. ಫುಲ್ ತುಂಬ ಜಲ್ಲಿ ಹೊಳೆ
ಹೊಳೆ ಇಲ್ಲಲ್ಲ, ಹೊಳೆ ಅಲ್ಲಿ ಕೆಳಗಿದ್ದಿದ್ದು, ಇಲ್ಲಿ ಮೇಲೆ ಬಂದಿದ್ದು.
ಅದೇ ಮೇಲ್ ಬಂದಿದ್ದಿಲ್ಲ ಇತ್ಲಾಗೆ.
ಈಗ ಇವತ್ತು ಈ ಬದಿ ನೋಡ್ಕೊಂಡು ಸ್ವಲ್ಪ ಕಲ್ಲು ಗೋಡೆ ಕಾಣ್ತಿಲ್ಲ, ತುಂಬಿ ಹೋಯ್ತು. ಅವು ಎಷ್ಟು ಎಷ್ಟು ಜನ ಶಾಲೆ ಹುಡುಗರು ಬಿಡಲ್ ಬಂದವು, ವಾಪಸ್ ಹೋದ ಬೈಕ್ ತಗೊಂಡು. ಅವಕ್ ನಡ್ಕೊಂಬಪ್ಪಂಗೂ ಇಲ್ಲ. ಈ ಬದಿ ಫುಲ್ ಹೊಳೆ, ಅಲ್ಲಿ ಅಲ್ಲಿವರೆಗೆ ಹೊಳೆ.
ಅಲ್ಲ, ಹೊಳೆ ಅತ್ಲಾಗಿದ್ದು ತುಂಬಿದೆ, ಈ ಬದಿ ಬಂದಿದ್ದು.
ಹ್ಮ್ ಹೊಳೆ ಹತ್ಲಾಗಿದ್ದಿದ್ದು, ಈಗ ಇಲ್ಲಿವರೆಗೆ ತುಂಬ ಹರಿತಾ ಇದ್ದು ಈಗ ಹೊಳೆ.
ಆ ಮರದ್ದದೇ ಅರ್ಧದವರೆ ನೀರು ತುಂಬಿದ್ದಲ್ಲಿ. ಅಯ್ಯಪ್ಪ.
ಮಕ್ಳಿಗೆ ತೋರ್ಸಕ್ಕಾಗಿಲ್ಲ.
ಆ್ಯಕ್ಚುಲಿ ಇವತ್ತು ರಾತ್ರಿಯಿಂದ ಕಂಟಿನ್ಯೂಸ್ ಆಗಿ ಮಳೆ ಹೊಯ್ತಾ ಇತ್ತು. ಹಾಗೆ ಕೆಲವಷ್ಟು ಜನರು ಇಲ್ಲಿ ಮೀನು ಮೀನನ್ನು ಹಿಡಿಯೋದಕ್ಕೆ ಅಂತ ಕೂಡ ಬಂದಿದ್ದಾರೆ. ಬಟ್ ನೋಡೋದಕ್ಕೆ ಮಾತ್ರ ಯಪ್ಪ ಯಾವ ರೀತಿ ನೀರು ತುಂಬಿಕೊಂಡಿತ್ತು ಹೇಳೋದನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಆ್ಯಕ್ಚುಲಿ ಎಲ್ಲ ಕಡೆಗೂ ಇದೇ ರೀತಿ ಆಗ್ತಾ ಇದೆ. ಹೊಳೆ ಹಳ್ಳ ಕೊಳ್ಳಗಳೆಲ್ಲ ತುಂಬ ತುಂಬಿಕೊಂಡು ಹರಿತಾ ಇವೆ, ತೋಟಗಳೆಲ್ಲ
ರೆಡಿ ಮಾಡ್ಕೊಂಡಿದ್ದ ಅದು ಕೋಲು.
ಹ್ಞೂ
ಹಾಳಾಗ್ತಾ ಇವೆ ಫ್ರೆಂಡ್ಸ್. ಆ ರೀತಿ ಮಳೆ ಬರ್ತಾ ಇದೆ ಇಲ್ಲಿ ಈಗ ಮಲೆನಾಡಿನಲ್ಲಿ.
ಈಗ ಅಲ್ಲಿ ನೀರಲ್ಲಿ ಇಟ್ಬಿಟ್ರೆ ಹಿಡ್ಕತ್ತದಿ ಅದಕ್ಕೆ.
ಎಳೀತದೆ ಇದ್ರೆ.
ಹಾ ಹಾ
ಹ್ಞೂ ಬಾಕಿನೇ ಬರ್ತದೆ.
ಹಾ ಹಾ.
ಹ್ಞೂ
ಸಿಕ್ಕಿದ್ಯಾ ಈಗ ನಿಮ್ಗೆ ಒಂದೆರಡು ಅರ್ವ?
ನಂಗೆ ಏಡಿ ಸಿಗ್ತದೆ.
ಏಡಿ ಸಿಕ್ತಾ?
ಹ್ಞೂ, ಮೀನಾದರೆ ನೀರು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ತೇಲ್ ಹೋಗ್ಬಿಡ್ತಿದೆ ಈಗ ಅಲ್ಲ?
ನೀರು ಕಡಿಮೆ. ಹ್ಞೂ, ನೀರು ಇದ್ಬಿಟ್ರೆ ಇಷ್ಟು ನಾಲ್ಕು ನಾಲ್ಕೈದು ಮೀನು ಹೊಡಿತಿದ್ದೆ.
ಹ್ಮ್
ಹ್ಞೂ, ಪರ ಮೀನು. ನಂಜುಳ.
ನಂಜುಳ ಇಡ್ತ್ರ?
ಹ್ಞೂ, ನಂಜುಳ ಹಾಕೋದು ಅದಕ್ಕೆ ಮೀನಿಗೆ.
ನಂಜುಳ ತಿನ್ಲಿಕ್ಕೆ ಬರ್ತಿದೆ ಅದು. ಬತ್ರಿ
ಇದೆಲ್ಲ ಐತಲ್ಲ, ಕೊಟ್ಟೆಗೆ ಇಟ್ಕೊಂಡಿದ್ದೆ.
ಎಲ್ಲ ಹಿಡ್ದು ಹಾಕ ಬತ್ರ?
ಹ್ಞೂ, ಅಲ್ಲಿ ಎಲ್ಲ ಅಲ್ಲಿ ತಗೊಂಬರೋದು ಮನೆಯಿಂದ, ಗದ್ದೆಯಿಂದ.
ಹ್ಮ್ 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 ಹ್ಮ್
ಒಂದು ಗದ್ದೆ ಇದೆಯಲ್ಲ ಅಲ್ಲಿ, ಗದ್ದೆಯಲ್ಲಿ ತಗೊಂಬರೋದು.
ಬೀಳ್ಲಿಲ್ಲ ಅಲ್ಲ?
ಹ್ಞೂ, ಕಟ್ಟಿದ್ದು ಗೊತ್ತಾಗ್ಬಿಡ್ತದೆ. ಗೊತ್ತೇ
ಅಯ್ಯೋ ಪಾಪ.
ಇದೆ.
ಓ ಹೆಂಗ್ ತೆಗೆದ್ರಿ ನೀವು ಆ ಕಾಲೆಲ್ಲ ಹೆಂಗ್ ಇದ್ ಮಾಡಿದ್ರಿ?
ಯಾರು ಬಂತು ಕಾಲಲ್ಲಿ ಸೇರಿದ್ದು.
ಫ್ರೆಂಡ್ಸ್, ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು ನಮ್ಮನೆ garden ಹೇಗಾಗಿದೆ ಹೇಳ್ಕೊಂಡು. ಫುಲ್ ಮಳೆ ಗಾಳಿ ಎರಡು ಮೂರು ದಿವಸದಿಂದ ಫ್ರೆಂಡ್ಸ್. ನೋಡಿ ಫುಲ್ ಎಲ್ಲ ಗಾರ್ಡನ್ನಲ್ಲೆಲ್ಲ ನೀರು ನಿಂತ್ಕೊಂಡ್ಬಿಟ್ಟಿದೆ. ಎಲ್ಲ ಗಿಡಗಳಂತೂ ಹೋಯ್ತು ನಂದು ಎಲ್ಲ ಗಿಡಗಳು. ಎಷ್ಟೊಂದು ಕಷ್ಟಪಟ್ಟು ನಾವು ಎಷ್ಟೊಂದು ಕೇರ್ ತೊಗೊಂಡು ಗಿಡಗಳನ್ನು ಬೆಳೆಸಿರ್ತೀವಿ, ಬಟ್ ಎಷ್ಟು ಗಿಡಗಳನ್ನ ಸತ್ತೋದ್ವು ಫ್ರೆಂಡ್ಸ್. ತುಂಬ ಬೇಜಾರಾಗ್ತಾ ಇದೆ. ಹಾಗೆ ಇಲ್ಲಿ ನೋಡ್ಬೋದು ನಿಮಗೆ ಎಷ್ಟು ನೀರು ನಿಂತ್ಕೊಂಡಿದೆ, ಗಿಡಗಳೆಲ್ಲ ಫುಲ್ ಬಿದ್ದೋಗ್ಬಿಟ್ಟಿದೆ ಗಾಳಿಗೆ. ಮತ್ತು ಎಲ್ಲ ಗಿಡಗಳೆಲ್ಲ ಕೊಳತೋಗ್ಬಿಟ್ಟಿವೆ. ನೋಡ್ತಾ ಇರ್ಬೋದು ಇಲ್ಲಿ ನೀವು ಎಷ್ಟೊಂದು ಬೇರೆ ಬೇರೆ ರೀತಿ ಸೇವಂತಿಗಳು ಸೇವಂತಿಗೆಗಳು ಮತ್ತು ಬೇರೆ ಬೇರೆ ರೀತಿ ಗಿಡಗಳನ್ನೆಲ್ಲ ನಾನು ಹೋದಲ್ಲೆಲ್ಲ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ನೋಡಿಬಿಟ್ಟು ಅದನ್ನು ತೊಗೊಂಡು ಬರ್ತಿದ್ದೆ. ಮತ್ತು ನರ್ಸರಿಯಿಂದ ಕೆಲವಷ್ಟು ಗಿಡಗಳನ್ನು ತೊಗೊಂಡು ಬಂದಿದ್ದೆ, ಅದು ಎಲ್ಲದೂ ಹೋಯಿತು ಫ್ರೆಂಡ್ಸ್. ತುಂಬ ಬೇಜಾರಾಗ್ತಾ ಇದೆ. ಯಾಕೆಂದರೆ ಗಾರ್ಡನನ್ನು ಈಗ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ನೀವಿಲ್ಲಿ ನೋಡ್ಬೋದು ನೋಡಿ ಎಷ್ಟೊಂದು ಸೇವಂತಿಗೆ ಎಲೆಗಳೆಲ್ಲ ಫುಲ್ಲು ಕೊಳ್ತೋಗ್ಬಿಟ್ಟಿವೆ. ಎಷ್ಟೊಂದು ಗಿಡಗಳನ್ನು ಅಂತ ನಾವು ಒಳಗಡೆ ತೊಗೊಂಡು ಬಂದು ಇಟ್ಕೊಳ್ಳೋದು ಅಲ್ವಾ. ಮತ್ತು ಅದು ಫುಲ್ ಗಲೀಜು ಬೇರೆ ಆಗಿಬಿಟ್ಟಿದೆ, ಎಲ್ಲ ಕವರು ಇದೆಲ್ಲ. ನೋಡಿ ಎಷ್ಟು ಗಿಡಗಳೆಲ್ಲ ಬಿದ್ದೋಗ್ಬಿಟ್ಟಿವೆ. ಅಂದರೆ ಚೆನ್ನಾಗಿರುವಂಥ ಒಂದು ಎರಡು ಮೂರು ದಾಸವಾಳ ಗಿಡಗಳೆಲ್ಲ ನಂದು ಆ ಗಿಡಗಳು ಬಿದ್ದೋಗ್ಬಿಟ್ಟು ಅದು ಬುಡ ಎಲ್ಲ ಎತ್ತೋಗ್ಬಿಟ್ಟಿದೆ. ಅಂದರೆ ಮಳೆ ಬಿದ್ದು ಬಿದ್ದು ಏನಾಗಿದೆ, ಬುಡ ಎಲ್ಲ ಅದು ಫುಲ್ ಸಡ್ಲಾಗ್ಬಿಡತ್ತೆ. ಅವಾಗ ಏನಾಗುತ್ತೆ, ಅದು ಏನು ತಾಕತ್ತಿರಲ್ಲ ಅಲ್ವಾ, ಸೊ ಕೆಳಗಡೆ ಬಿದ್ದೋಗ್ಬಿಡತ್ತೆ. ನೋಡ್ಬೋದು ಎರಡು ಮೂರು ದಾಸವಾಳ ಚೆನ್ನಾಗಿರುವಂಥ ದಾಸವಾಳ ಹೀಗಾಗಿದೆ. ಮತ್ತು ಎಲ್ಲ ಕವರ್ನಲ್ಲಿರೋಂಥ ಗಿಡಗಳಂತೂ ಎಲ್ಲ ನೋಡಿ ಈ ರೀತಿ ಕೊಳತೋಗ್ಬಿಟ್ಟಿವೆ. ಎಷ್ಟೊಂದು ಜಾತಿ ಸೇವಂತಿಗೆಗಳಿದ್ವು ಫ್ರೆಂಡ್ಸ್, ತುಂಬ ಬೇಜಾರಾಗ್ತಾ ಇದೆ. ಮತ್ತು ರೀಸೆಂಟಾಗಿ ನಾನು ಅಷ್ಟೇ, ಅಂದರೆ ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಒಂದು ಸರಿ ಎಲ್ಲ ಇವ್ರನ್ನ ಮೇಡನ್ನ ಕಳಿಸ್ಬಿಟ್ಟು ಎಲ್ಲ ನೀಟಾಗಿ ಕಳೆಗಳನ್ನೆಲ್ಲ ತೆಗೆಸಿ ಅದಕ್ಕೆ ಗೊಬ್ಬರ ಮತ್ತು ಕೆಲವೊಂದು ಪೆಸ್ಟಿಸೈಡ್ಸ್ ಎಲ್ಲ ಸ್ಪ್ರೇ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೆ. ಬಟ್ ಇವಾಗ garden ನೋಡಿಬಿಟ್ರೆ ಅಷ್ಟೇ ಫ್ರೆಂಡ್ಸ್, ಫುಲ್ ಎಲ್ಲ ಅಂದರೆ ಗಲೀಜಾಗ್ಬಿಟ್ಟಿದೆ ಮತ್ತು ಎಲ್ಲ ಗಿಡಗಳೆಲ್ಲ ಕೊಳತೋಗಿವೆ. ಇನ್ನು ಇದನ್ನು ಸರಿ ಮಾಡೋದು ತುಂಬ ಕಷ್ಟ. ಇದೊಂದು ಜಾತಿ ಹೂವು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾ ಇತ್ತು, ಅದೆಲ್ಲ ಫುಲ್ ಮುರಿದೋಗ್ಬಿಟ್ಟಿದೆ ಹೆಣೆ ಎಲ್ಲ. ಅದಿನ್ನು ಬದುಕೋದು ಕೂಡ ಕಷ್ಟ ಅಂತ ಹೇಳ್ಬೋದು. ನೋಡಿ ಸೇವಂತಿಗೆ ಅಂತೂ ಫುಲ್ ಕೊಳತೋಗಿದೆ. ಇನ್ನು ಈ garden ನ ಸರಿ ಮಾಡೋದಕ್ಕೆ ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ಎಷ್ಟೊಂದು ರೀತಿ ಗಿಡಗಳನ್ನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡು, ಒಂದು ಚಿಕ್ಕ ಗಿಡನ ಅದು ದೊಡ್ಡಾಗೋ ತನಕ ನಾವು ಎಷ್ಟು ಕೇರ್ ತೊಗೊಳ್ತೀವಿ, ಅದು ಆ ಗಿಡ ಬ ಗಿಡನ ನಾವು ಬದುಕಿಸ್ಕೊಳ್ಳೋ ತನಕ. ಬಟ್ ಇವತ್ತು ನೋಡಿ ಹೇಗಾಗಿದೆ ಅಲ್ವಾ ಅವಸ್ಥೆ. ಮತ್ತು ನೋಡಿ ಎಷ್ಟೊಂದು ಪಾಟ್ಗಳಲ್ಲಿ ಈ ರೀತಿ ನೀರು ತುಂಬ್ಕೊಂಡ್ಬಿಟ್ಟಿದೆ. ಇದಂತೂ ಫ್ರೆಂಡ್ಸ್ ನಾನು ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಟು ತಂದಿರುವಂಥ ಜರ್ಬರ ಇದು. ನಾನು ಒಂದು garden ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ ನಿಮಗೆ, ಒಂದು ಪಿಂಕ್ ಕಲರ್ ಜರ್ಬರ ಇದು, ಎಷ್ಟು ಚೆನ್ನಾಗಿತ್ತು ಇದು. ಆ್ಯಕ್ಚುಲಿ ಒಂದು ಗಿಡನ ನಾನು ಒಳಗಡೆ ತೊಗೊಂಡೋಗಿ ಇಟ್ಕೊಂಡಿದ್ದೀನಿ, ಬಚಾವಾದೆ ಅಂತ ಹೇಳ್ಬೋದು. ಈ ಗಿಡ ಇದು ಫುಲ್ ಕೊಳ್ತೋಗ್ಬಿಡ್ತು ಈಗ. ಇದೇ ರೀತಿ ಎಷ್ಟೊಂದು ನಾನು ದುಡ್ಡು ಕೊಟ್ಟು ತಂದಿರುವಂಥ ಗಿಡಗಳು ಕೂಡ ಸತ್ತೋದ್ವು. ನೋಡ್ಬೋದು ಎಲ್ಲ ಗಿಡಗಳು ಕೊಳತೋಗಿವೆ, ಮತ್ತು ಫುಲ್ ಕಳೆ ಬೆಳ್ಕೊಂಡಿದೆ, ಮತ್ತು ನೆಲನೂ ಅಷ್ಟೇ ಫುಲ್ ಎಲ್ಲ ಒಂಥರ ಹಾಮಸ್ಲ ಅಂತ ನಾವೇನು ಹೇಳ್ತೀವಿ ಅಲ್ವಾ, garden ಗೆ ಹೋದ್ರೇ ಜಾರತ್ತೆ ಫ್ರೆಂಡ್ಸ್, ಆ ರೀತಿಯಾಗಿದೆ ನೋಡಿ. ಎಷ್ಟೊಂದು ಸೇವಂತಿಗೆಗಳೆಲ್ಲ ಫುಲ್ಲು ಕೊಳತೋಗ್ಬಿಡ್ತು, ನೀರು ತುಂಬ್ಕೊಂಡ್ಬಿಡುತ್ತೆ ಪಾಟ್ನಲ್ಲೆಲ್ಲ. ಆ್ಯಕ್ಚುಲಿ ನಾನು ಪ್ರತಿದಿನ ಅಂದರೆ ಮಳೆ ಒಂದು ಸ್ವಲ್ಪ ಕಡಿಮೆ ಆಯಿತು ಅಂದ ತಕ್ಷಣ ಹೋಗಿ ಅದರಲ್ಲಿರೋಂಥ ನೀರನ್ನೆಲ್ಲ ಈ ರೀತಿ ಚೆಲ್ಬಿಟ್ಟು ಬರ್ತಾ ಇದ್ದೀನಿ. ಆದ್ರೂ ಅಷ್ಟೇ ಫ್ರೆಂಡ್ಸ್, ಎಲ್ಲ ನಾನು ಗೊಬ್ಬರ ಹಾಕಿರೋದು ಇದು ಎಲ್ಲ ಹೋಯ್ತು ಅಂತ ಹೇಳ್ಬೋದು. ನೋಡಿ ಎಲ್ಲ ನೆಟ್ಕೊಂಡಿರೋದೆಲ್ಲ ಹಾಳಾಯಿತು, ನೆಲ ಎಲ್ಲ ಫುಲ್ಲು ಜಾರ್ತಾ ಇದೆ, ಹೋಗೋದಕ್ಕೆ ಕೂಡ ತುಂಬ ಕಷ್ಟ ಆಗ್ತಾ ಇದೆ. ಮತ್ತು ನೋಡಿ ಈ ರೀತಿ ಪಾಟಲ್ಲೆಲ್ಲ ನೀರು ತುಂಬಿಕೊಂಡಿದೆ. ಎಷ್ಟು ಸಾರಿ ಅಂತ ನಾವು ಆ ರೀತಿ ಮಾಡೋದು ಅಲ್ವಾ, ಹೊರಗಡೆ ಹೋಗೋದಕ್ಕೂ ಕಷ್ಟ. ನೋಡಿ ಬದನೆ ಗಿಡಗಳು ಎಷ್ಟು ಚೆನ್ನಾಗಾಗಿದ್ವು. ಈಗಾಗಲೇ ನಾನು ಎರಡು ಮೂರು ದೊಡ್ಡ ದೊಡ್ಡ ಬದನೆಕಾಯಿಗಳನ್ನು ಕೊಯ್ಕೊಂಡಿದ್ದೆ. ಬಟ್ ಇವಾಗ ಬರ್ತಾ ಇರೋದೆಲ್ಲ ಕೊಳತೋಗ್ತಾ ಇದೆ, ಅಲ್ಲಿ ಇರುವಲ್ಲೇ ಅದು ಕೊಳತೋಗಿದೆ ಎಲ್ಲ ಗಿಡ ಎಲ್ಲ. ನೋಡ್ಬೋದು ಇಲ್ಲಿ ನೀವು ಹೇಗೆ ಅವಸ್ಥೆ ಆಗಿದೆ ಅಂತ ಫ್ರೆಂಡ್ಸ್, ತುಂಬ ಬೇಜಾರಾಗ್ತಾ ಇದೆ.
ಇನ್ನು ಈ ಗಿಡಗಳನ್ನು ಹೇಗೆ ಸರಿ ಮಾಡಬೇಕು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ನೀವು ನನ್ನ ಚಾನಲ್ನಲ್ಲಿ ಒಳ್ಳೊಳ್ಳೆ ಮಲೆನಾಡು ಅಡುಗೆ ಮತ್ತು ಟ್ರಾವೆಲ್ ವ್ಲಾಗ್ಸು ಮತ್ತು ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಹತ್ರ ಯಾವುದಾದ್ರೂ ಸೊಲ್ಯೂಷನ್ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. Thank you for watching.